ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಮುಂಬೈನ ಕರಿಷ್ಮಾ ಶಿಂಧೆ. ಕೆಲವು ವರ್ಷಗಳ ಹಿಂದೆ ಗಂಭೀರ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದ ಸಮಯದಲ್ಲಿ ಮಾಡಿಕೊಂಡ ಸಂಕಲ್ಪ ಪ್ರಾರ್ಥನೆಯ ಭಾಗವಾಗಿ ನಾನು ನಿಯಮಿತವಾಗಿ ಎಲ್ಲ ಹೋಮಗಳಲ್ಲಿ ಭಾಗವಹಿಸುತ್ತಿದ್ದೇನೆ. 2021ರಿಂದ ಆರಂಭವಾಗಿ ನಾನು ಪ್ರಸಿದ್ಧ ಅಂತಾರಾಷ್ಟ್ರೀಯ ಸಾಫ್ಟ್ವೇರ್ ಕಂಪನಿಯಾದ ಮಿಶೆಲ್ನಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅಪಾರ ಕೃಪೆಯಿಂದ ಪ್ರಾಜೆಕ್ಟ್ಗಳಲ್ಲಿ ಅನೇಕ ಸವಾಲುಗಳನ್ನು ಎದುರಿಸುತ್ತಲೇ ನಾನು ಬಹು ಮುಖ್ಯ ನಿರ್ಣಾಯಕ ನಿಯೋಜನೆಗಳನ್ನು ಯಶಸ್ವಿಯಾಗಿ ನಿರ್ವಹಿಸುವಲ್ಲಿ ಸಫಲಳಾಗಿದ್ದೇನೆ. ಅತ್ಯಂತ ಕಠಿಣ ಪರಿಸ್ಥಿತಿಗಳಲ್ಲಿಯೂ ಸಹ ನಾನು ತಾಳ್ಮೆ ಹಾಗೂ ಸಂಯಮದಿಂದ ಕಾರ್ಯನಿರ್ವಹಿಸುತ್ತಿರುವುದನ್ನು ನೋಡಿ ನನ್ನ ಸುತ್ತಲಿನವರು ಆಶ್ಚರ್ಯಚಕಿತರಾಗುತ್ತಿದ್ದರು. ನಾನು ಫಲಿತಾಂಶವನ್ನು ಮಾತ್ರ ತರುವಲ್ಲಿ ಸೀಮಿತವಾಗದೆ ನನ್ನ ತಂಡದ ಸದಸ್ಯರಿಗೆ ಸಹಾಯ ನೀಡುವ ಮತ್ತು ಅವರನ್ನು ಉತ್ತೇಜಿಸುವ ಕಾರ್ಯವನ್ನು ನನ್ನ ಕಾರ್ಯಗಳ ಹೊರತಾಗಿಯೂ ಸ್ವಯಂ ಪ್ರೇರಿತಳಾಗಿ ಮಾಡುತ್ತಿದ್ದೆ. ಇವೆಲ್ಲವೂ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಕೃಪೆಯ ಫಲವೆಂದು ನಾನು ಮನಪೂರ್ವಕವಾಗಿ ನಂಬುತ್ತೇನೆ. ಕಳೆದ ತಿಂಗಳಷ್ಟೇ ನನ್ನ ತಂಡದ ನಾಯಕನನ್ನು ಇನ್ನೊಂದು ತಂಡಕ್ಕೆ ವರ್ಗಾಯಿಸಲಾಯಿತು ಮತ್ತು ನನಗೆ ಅತ್ಯಂತ ಅಚ್ಚರಿಯ ವಿಷಯವೇನೆಂದರೆ ಆ ತಂಡವನ್ನು ಮುನ್ನಡೆಸುವ ಸ್ಥಾನಕ್ಕೆ ನನ್ನನ್ನೇ ಆಯ್ಕೆ ಮಾಡಲಾಯಿತು. ಈಗ ನಾನು ಬಹು ಯೋಜನೆಗಳನ್ನು ನಿರ್ವಹಿಸುವ, ಮುನ್ನಡೆಸುವ ನೇತೃತ್ವದ ಭೂಮಿಕೆಯನ್ನು ಹೊಂದಿದ್ದೇನೆ. ಆ ಸ್ಥಾನಕ್ಕೆ ಸುಲಭವಾಗಿ ನನಗಿಂತ ಹೆಚ್ಚು ಅನುಭವ ಹೊಂದಿದ ಹಿರಿಯರು ಇದ್ದರೂ ಸಹ ಅವರನ್ನು ಬಿಟ್ಟು ನನಗೆ ಅವಕಾಶ ದೊರೆಯುತ್ತಿರುವುದು ಪವಾಡವೇ ಸರಿ. ಆದರೂ ಎಲ್ಲವೂ ಬಹು ಸುಲಭವಾಗಿ ನನಗೆ ಲಭಿಸಿರುವುದು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದೈವೇಚ್ಛೆಯಿಂದ ಎಂದು ನಾನು ಭಾವಿಸುತ್ತೇನೆ.